ಜೀವನ ಅಂತ ಹೇಳ್ತಾ ಬಹಳಷ್ಟು ನನ್ನ ಈ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಹೋದಾಗೆ ಕೆಲವು ತಾಲೂಕು ಜಿಲ್ಲಾದಲ್ಲಿ ಕೆಲವು ನಮ್ಮ ಪತ್ರಕರ್ತರಿಗೆ ಪ್ರಾಸ್ತಾವಿಕ ನುಡಿ ಕೊಟ್ಟಾಗೆ ಗದ್ಗದ್ಗರಾಗಿ ಅವ್ರಿಗೆ ಮಾತಾಡಕ್ಕೆ ಬರಲ್ಲ. ಕೆಲವೊಬ್ಬ ಕನ್ನಡಪ್ರಭ ರಿಪೋರ್ಟ್ರು ಮಾತಾಡ್ತಾ ಮಾತಾಡ್ತಾನೆ ತನ್ನ ಮುಂದಿನ ಜೀವನ ನೆನ್ಸ್ಕೊಂಡು, ಅವ್ರಿಗೆ ಇವತ್ತು ನಲವತ್ತೆಂಟು ವರ್ಷ, ತನ್ನ ಮುಂದಿನ ಜೀವನ ದುಸ್ತರ ಅಂತ ಅಲ್ಲೇ ಬಿ ಪಿ ಬಂದು ಹೆಚ್ಚು ಕಡಿಮೆ ಜೀವನ ನೆನ್ಸ್ಕೊಂಡ್ಬಿಟ್ಟು ಬಿದ್ಬಿಟ್ಟು ಸಾಯೋ ಸ್ಥಿತಿ ಬಂದಿತ್ತು. ಮುಂದೆ ಹೋಗೋಕಿಲ್ಲ, ಹಿಂದೆ ಇಲ್ಲ, ಅವನಿಗೆ ಒಂದು ರೂಪಾಯಿ ಪೇ ಸ್ಲಿಪ್ ಇಲ್ಲ, ಸಂಬಳ ಇಲ್ಲ, ಮತ್ತೊಂದಿಲ್ಲ. ಜಾಹೀರಾತು ಕೊಟ್ರೆ ಬದುಕ್ಬೇಕು, ಇಲ್ಲಾಂದ್ರೆ ಅದು ಇಲ್ಲ. ಅದ್ರ ಜೊತೆಗೆ ಇವತ್ತು ಮಾಲೀಕರುಗಳು ಪತ್ರಿಕೆ ಸರ್ಕ್ಯುಲೇಷನ್ ಕೊಡ್ತಾರೆ, ಐವತ್ತು ನೂರು ಇನ್ನೂರು ಇದು ಕೊಡ್ಬೇಕು ಟಾರ್ಗೆಟ್, ಹಂಗಿದ್ರೆ ಮಾತ್ರ ನೀವು ಪತ್ರಕರ್ತರಾಗಿ ಮುಂದುವರಿ ಅಂತ. ಪಾಪ ಅವ್ನ ಜೀವನ ಮಾಡ್ಬೇಕಾ, ಅವ್ರು ಸರ್ಕ್ಯುಲೇಷನ್ ಕೊಡ್ಬೇಕಾ, ಸಂಬಳ ಅಂತೂ ಮರೀಚಿಕೆ, ಯಾವ ದಿನ ಪತ್ರಕರ್ತರು ಸಂಬಳ ಕೊಡ್ತಾರೆ. ಇವತ್ತು ನಮ್ಮ ಪರ್ಯಾಯ ಸಂಘಟನೆ ಏನಿದೆ ರಾಜ್ಯದಲ್ಲಿ, ಇವತ್ತು ಒಂದು ಹೆಮ್ಮೆ ಇದೆ ನನಗೆ. ಇವತ್ತು ಕೇವಲ ಎರಡು ವರ್ಷದಲ್ಲಿ ಇಷ್ಟು ದೊಡ್ಡ ಬೃಹದಾಕಾರದಲ್ಲಿ ಕೇವಲ ಏಳು ಜನರಿಂದ ಸ್ಟಾರ್ಟ್ ಆದಂತ ನಮ್ಮ ಕಾನಿಪ ಧ್ವನಿ ಇಡೀ ರಾಜ್ಯಾದ್ಯಂತ ಆ ಪರಿ ಸೌಂಡ್ ಧ್ವನಿ ಮಾಡ್ತಾ ಇದೆ. ಅದು ಸಂತೋಷ ನನಗೆ. ಇವತ್ತು ನಮ್ಮ ಪರ್ಯಾಯ ಸಂಘಟನೆಗೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಶಿವಾನಂದ ತಗಡೂರವರಿಗೆ ಈ ವೇದಿಕೆ ಮೂಲಕ. ನಿನ್ನೆ ಮೊನ್ನೆ ಹೇಮಂತ್ ನಿಂಬಾಳ್ಕರಿಂದ ಒಂದು ಸ್ಟೇಟ್ಮೆಂಟ್ ಬಂತು, ಜನವರಿ ಒಂದರಿಂದ ಆದಷ್ಟು ಬೇಗ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ ಕೊಡ್ತೀವಿ ಅಂತಾರೆ. ಎಲ್ಲಿಂದ ಕೊಡ್ತೀರಿ ಸ್ವಾಮಿ ನಿಂಬಾಳ್ಕರ್ ಅವರೇ? ನೀವು ಕೊಡ್ತೀರಾ ಗ್ರಾಮಾಂತರ ತಾಲೂಕು ಮಟ್ಟದ ಪತ್ರಕರ್ತರ ಕಾಯಂ ನೇಮಕಾತಿ ಆದೇಶ? ಆ ಆದೇಶ ಇಲ್ದಾನೆ ಯಾವ ಪತ್ರಕರ್ತರಿಗೆ ಬಸ್ ಪಾಸ್ ಸಿಗಲ್ಲ, ಹೆಂಗ್ ಕೊಡ್ತೀರಿ? ಅದಕ್ಕೆ ಈ ವೇದಿಕೆ ಮೂಲಕ ಶಿವಾನಂದ ತಗಡೂರಿಗೆ ಸವಾಲಾಗ್ತಾ ಇದ್ದೀನಿ. ಮಂಜುಳಾ ಪೂಜಾರ್ ಮೇಡಮ್ ಅವ್ರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ನಮ್ಮ ಅಹವಾಲ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ನಮ್ದೇನಿದೆ ಆ ಬೇಡಿಕೆ ಈಡೇರಿಕೆಗಾಗಿ ಪ್ರಯತ್ನ ಮಾಡ್ತಾ ಅಂತ ಹೇಳಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ಒಂದು ಹೃದಯಪೂರ್ವಕ ನಮನಗಳನ್ನ ತಿಳಿಸ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ಇವತ್ತು ನೋಡಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇವತ್ತು ನಮ್ದು ಇಲ್ಲಿ ಬೆಳಗಾಂ ಅಧಿವೇಶನದಲ್ಲಿ ಇದು ಮೂರನೇ ಹೋರಾಟ, ಮೂರು ವರ್ಷದಿಂದ ನಿರಂತರವಾಗಿ ಹೋರಾಟ, ಎರಡು ಹೋರಾಟ ಫ್ರೀಡಂ ಪಾರ್ಕ್ ಅಲ್ಲಿ ಈಗಾಗಲೇ ಮಾಡಿದೀವಿ. ಇದು ಮಾಡಿದ ನಂತರ ಹಿಂದೆ ಸಿದ್ದರಾಮಯ್ಯವರು ತಮ್ಮ ನಿವೇಶ ತಮ್ಮ ಕೃಷ್ಣ ನಿವೇಶನಕ್ಕೆ ನಿವಾಸಕ್ಕೆ ಕರೆದು ನಮ್ಮ ಹತ್ರ ಮಾತುಕತೆ ಎಲ್ಲ ಮಾಡಿ ಕೊಡ್ತೀವಂತ ಹೇಳಿದ್ರು. ಕೊಡ್ತೀವಂತ ಹೇಳಿದವರು ಮೊನ್ನೆ ಬಜೆಟ್ ಅಲ್ಲಿ ಅದನ್ನು ಅನೌನ್ಸು ಆಗಿ ಹದಿನಾರು ಕೋಟಿ ಮೀಸಲಿಟ್ಟು ಗ್ರಾಮಾಂತರ ಪತ್ರಕರ್ತರಿಗೆ ಆರ್ಡರ್ನು ಇಶ್ಯೂ ಮಾಡಿದ್ರು. ಆ ಆರ್ಡರ್ ಯಾವುದಕ್ಕೂ ಉಪಯೋಗ ಬರಲ್ಲ. ಅದಕ್ಕೊಂದು ಎರಡು ಮಾನದಂಡ ಹಾಕಿದ್ದಾರೆ. ಒಂದು, ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪತ್ರಕರ್ತರು. ಎರಡನೇದು, ಆ ಮಾಲೀಕರುಗಳು ನಾಲ್ಕು ವರ್ಷದಿಂದ ಕಾಯಂ ನೇಮಕಾತಿ ಆದೇಶ. ಅದು ಏನು ಬರೀ ಜಿಲ್ಲಾ ಮಟ್ಟದಲ್ಲಿ ಓಡಾಡಲು, ಅದಕ್ಕೆ ಕೇವಲ ಖರ್ಚು ಹತ್ತು ಸಾವಿರ ಪತ್ರಕರ್ತರಿಗೆ ಮೂವತ್ತು ಕೋಟಿ, ಕೇವಲ ಮೂವತ್ತು. ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ಕೊಟ್ಟು ರಾಜ್ಯ ಪೂರ್ತಿ ಓಡಾಡಕ್ ಕೊಟ್ಟಿದ್ದಾರೆ. ಸಂತೋಷ. ಅಲ್ಲಿ ಓಡಾಡ್ತಿರೋದು, ಅಲ್ಲಿ ಏನ್ ಮಾಡಿದ್ದಾರೆ, ಮಾನದಂಡಗಳು ವಿಧಿಸಿದ್ದಾರೆ. ಮಾಧ್ಯಮ ಪಟ್ಟಿಯಲ್ಲಿ ಇರ್ಬೇಕಂತ ಒಂದು, ಎರಡನೇದು ಕಾಯಂ ನೇಮಕಾತಿ ಆದೇಶ ನಾಲ್ಕು ವರ್ಷದಿಂದ ಪಡೆದಿರ್ಬೇಕಂತ ಒಂದು. ಇವತ್ತು ತಮಗೆ ಗೊತ್ತಿದೆ ಕಾರ್ಮಿಕ ಕಾನೂನುಗಳು ಎಷ್ಟು ಕಠಿಣ ಇದೆ. ಮಾಲೀಕರು ಅಲ್ಲ ಸರ್, ಒಂದ್ ನಿಮಿಷ ತಮಗೆ, ಯಾಕಂದ್ರೆ ಬಹಳಷ್ಟು ನೋವಿದೆ ನಮ್ಗೆ. ಯಾಕಂದ್ರೆ ಇವತ್ತು ಸರ್.
ಅದು ಸರ್, ತಾವು ತಮ್ಮ ಕಾರ್ಯವೈಖರಿ ನೋಡಿ ಸರ್, ತಾವು ಸ್ಪಂದನೆ ಮಾಡ್ತೀವಿ ಅಂತ ಒಂದು ಐದು ನಿಮಿಷ ಕೂತ್ಕೊಂಡು ತಮಗೆ ಪ್ರೀತಿಯಾಗಿ ಹೇಳ್ತಾ ಇದ್ದೀವಿ
ಪತ್ರಕರ್ತರು ನೀವು ನೋವಂದ್ರೆ ನಾವೆಲ್ಲ ನಾವು ಅಲ್ಲಿಗಂಟೆ ಐತೆ.
ಸರ್. ಏನಿಲ್ಲ ಸರ್, ಇವತ್ತು
ಅಲ್ಲಿ ಅಲ್ಲಿ ನನ್ನ ನನ್ನ ಹೆಸರು ಚೀರ್ತಾರ. ಅದಕ್ಕೆ ನಿನ್ನ ಮನವಿ ಕೊಟ್ಟು.
ಸರ್ ಇವತ್ತು ಸರ್ ಇಲ್ಲ, ಸಿಂಪಲ್ ಆಗಿ ಎರಡೇ ಪಾಯಿಂಟ್ ಹೇಳಿ ಸರ್, ಐದೇ ನಿಮಿಷ ಮುಗಿಸ್ತೇನೆ ಸರ್.
ಹಾ.
ಇವತ್ತು ಸಿದ್ದರಾಮಯ್ಯ ಅವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು ಹದಿನಾರು ಕೋಟಿ ಮೀಸಲಿಟ್ಟು ಒಬ್ಬರಿಗೆ ಸಿಗ್ತಾ ಇಲ್ಲ ಸೌಲಭ್ಯ. ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗಿದೆ. ಆ ಮಾನ ನಮಗೆ ಏನ್ ಬೇಕು ಮಾನದಂಡ, ಆರ್ ಎನ್ ಐ ಕಾಪಿ ನಮಗೆ ಸೆಂಟ್ರಲ್ ಇಂದ ಬರುತ್ತೆ, ಅದು ಸಾಕು. ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ. ಇದ್ರ ಜೊತೆಗೆ ನಮ್ಮ ಸಂಪಾದಕರು ಮಾಲೀಕರು ಏನ್ ಕೊಡ್ತಾರೆ, ಆ ಗುರುತಿನ ಪತ್ರಗಳ ಆದೇಶ, ಇವು ಸಾಕು, ಇವು ಮೂರು. ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡಕ್ ಕೊಟ್ಟಿತ್ತು. ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಕರ್ತರು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ. ಹದಿನೆಂಟು ನೂರು ಕೋಟಿ ಕೊಡಕ್ಕಾಗುತ್ತೆ ಸಿದ್ದರಾಮಯ್ಯ ಅವರಿಗೆ? ಸಾಮಾಜಿಕ ಅಧಿಕಾರರಾಗಿ ಹದಿನೈದು ಬಜೆಟ್ ಮಂಡಿಸಿದ್ದಾರೆ. ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ. ಇಷ್ಟು ತರ ಮಾಡಕ್ ಇದೇನು ದೊಡ್ಡ ವಿಚಾರ ಅಲ್ಲ ಮೂವತ್ತು ಕೋಟಿ. ಅದಕ್ಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ, ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನ್ ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಾ ಇರೋದು. ನಾವೇ ನಮ್ಮ ಅತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ ಕೇಳ್ತಾ ಇಲ್ಲ. ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆಯಾಗಿ ನಾವು ಕೆಲಸ ಮಾಡಕ್ಕೆ ಕೇಳ್ತಾ ಇದೀವಿ. ಈ ನ್ಯಾಯಯುತ ಬೇಡಿಕೆ ಏನಿದೆ ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಮುಚ್ಕೊಡಿ ಒಂದು. ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ. ನಾವು ಕೇಳಕ್ಕಿಂತ ಮುಂಚೆನೆ ಸರ್ಕಾರ ನಮಗೆ ಕೊಡ್ಬೇಕಾಗಿತ್ತು. ನಾವು ಮುಂಚೆನೆ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯವರು ಜನಪರ ಅಂತೀವಿ, ಕೊಡ್ಬೇಕಾಗಿತ್ತು. ಇವತ್ತು ನಮ್ಮ ಪತ್ರಕರ್ತರು ರೋಡ್ಗಿಳಿಯವರೆಗೆ ಇವತ್ತು ಕೊಡಬಾರ್ದಾಗಿತ್ತು ಸಿದ್ದರಾಮಯ್ಯವರು, ಆಗಿದೆ. ಇದು ಆಗೋದು ಬೇಡ. ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ್ ಮಾ ಆಗದ ಇದ್ರೆ ಫೆಬ್ರವರಿಯಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು, ಒರಿಜಿನಲ್ ಸೂಟು ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಸರ್ಕಾರದ ವಿರುದ್ಧ ನಮ್ಮ ಕಾನಿಪ ಧ್ವನಿಯಿಂದ.